ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಮತ್ತು ಇಲ್ಲಿ ಕುಳಿತಿರೋರು ನಾನು ಪರಿಚಯ ಮಾಡ್ತೀನಿ. ಡಾಕ್ಟರ್ ಅಶ್ವಥ್ ಅಂತ್ಯಾಜ ರಾಜ್ಯಾಧ್ಯಕ್ಷರು, ಎ ಆರ್ ಸ್ವಾಮಿ ಅಹಿಂದ ಮೈಸೂರು, ಸಿ ಕೆ ರವಿಚಂದ್ರ ಜನಪರ ಹೋರಾಟ ಮತ್ತು ಕಾಂಗ್ರೆಸ್ ಪಕ್ಷ, ನಾನೇ.
ಸ್ವಾಮೀಜಿ ಹೆಸರು.
ಶ್ರೀ ಶ್ರೀ ಆದಿತ್ಯ ಸ್ವಾಮಿಗಳು ಅವರು ಇಲ್ಲಿ ನನ್ನ ಪಕ್ಕದಲ್ಲಿ ಕುಳಿತಿದ್ದಾರೆ. ಮತ್ತೆ ಕೆ ವಿ ಮಹೇಶ್ ರಾಜ್ಯ ಮುಖಂಡರು, ಹಿಂದುಳಿದ ವರ್ಗಗಳ ಬೆಂಗಳೂರು, ಮತ್ತೆ ಎಸ್ ಸಿ ಶೈಲಜಾ ರಾಜ್ಯ ಸಂಯೋಜಕರು, ಹನುಮಯ್ಯ ಮಾಸ್ಟರ್ ರಾಜ್ಯ ಸಮಿತಿ ಸದಸ್ಯರು, ಎಚ್ ರಾಜಣ್ಣ ಅಬ್ಬಿಗೆರೆ, ರವಿಕುಮಾರ್ ಗಂಗನಬೀಡು,
ಇದು ನಮ್ಮ ಹೆಸರು ಹೇಳಪ್ಪ.
ಎಸ್ ಎಲ್ ಉದಯಶಂಕರ್ ಕರ್ನಾಟಕ ಅಹಿಂದ ಮತ್ತು ಹಿಂದುಳಿದ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್. ಮತ್ತೆ ಇನ್ನು ಯಾರನ್ನ ಬಿಟ್ಟಿದ್ರೆ ಹೇಳ್ಬೋದು. ನಾನು ಇಲ್ಲಿ ಎಲ್ಲ ಮಾಧ್ಯಮದ ಮಿತ್ರರಿಗೆ ಒಂದೇ ಒಂದು ಕೆಲವು ಪಾಯಿಂಟ್ಸ್ಗಳನ್ನು ಬೆಳಕು ಚೆಲ್ಲುವ ಕೆ- ಕೆಲವು ಪಾಯಿಂಟ್ಸ್ಗಳನ್ನು ಹೇಳಿದ ಮೇಲೆ ಇನ್ನ ಎಲ್ಲ ಸ್ನೇಹಿತರು ಡಾಕ್ಟರ್ ಅಂತ್ಯಾಜಿ ಅವರು ಮಾತಾಡ್ತಾರೆ. ಏನು ಅಂದರೆ, ಏನು ಮೊನ್ನೆ ಇಪ್ಪತ್ತಾರನೇ ತಾರೀಕು ಘನತೆವೆತ್ತ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅವರು ಮಧ್ಯಾಹ್ನ ಅವರೊಂದು ದೂರು ಕೊಡ್ತಾರೆ. ಯಾರು?
ಇಟ್ಕೊಳ್ಳಿ, ಇಟ್ಕೊಳ್ಳಿ.